Surapura ತಾಲೂಕಿನ ಕನ್ನಳ್ಳಿ ಗ್ರಾಮದಲ್ಲಿ ಬರುವ ಸರ್ವೆ ನಂಬರ್ 142ರಲ್ಲಿ ಕಂದಾಯ ಅಧಿಕಾರಿಗಳ ಪರವಾನಗಿ ಇಲ್ಲದೆ ಹಾಗೂ ಗ್ರಾಮ ಪಂಚಾಯಿತಿಯ ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ಮನೆ ನಿರ್ಮಾಣ ಮಾಡುತ್ತಿದ್ದಾರೆಂದು ಕನ್ನಳ್ಳಿ ಗ್ರಾಮದ ದೇವಮ್ಮ ಗಂಡ ನಿಂಗಪ್ಪ ಬಾವಿ ಇವರು ಮಲ್ಲಮ್ಮ ಗಂಡ ಮಾನಪ್ಪ ಇವರ ಮೇಲೆ ಆರೋಪ ಮಾಡಿದ್ದಾರೆ. ಯಾವುದೇ ಪರವಾನಗಿ ಇಲ್ಲದೆ ಮನೆ ಕಟ್ಟುತ್ತಿದ್ದಾರೆಂದು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಗ್ರಾಮ ಪಂಚಾಯಿತಿಯ ಪರವಾನಗಿ ಇಲ್ಲದೆ ಹಾಗೂ ಕಂದಾಯ ಅಧಿಕಾರಿಗಳ ಪರವಾನಗಿ ಇಲ್ಲದೆ, ಕಾನೂನಿಗೆ ಭಯಪಡದೆ ಪರವಾನಗಿ ಇಲ್ಲದೆ ಮನೆ ನಿರ್ಮಾಣ ಮಾಡುತ್ತಿದ್ದ ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ದೇವಮ್ಮ ಗಂಡ ನಿಂಗಪ್ಪ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. Vishwanath, JK News Kannada, Surapura.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಐತೆ.
ಹಲೋ ರೀ, ಇದು ಜಾಗ ನಮ್ದು ರೀ ಇದು. ಇದು ಕುಲ ಜಾಗ ಅಷ್ಟು ನಮ್ದು, ಹಿರಿಯರು ನಮಗೆ ಕೊಟ್ಟಿರೋದು ರೀ. ಇದೇನದ, ಇವರು ಬಾಜುದವ್ರು ಏನದ ನಮ್ದಂತ ಕೇಸಿಂದ ಮುಂಗೈ ಜೋರು ಮಾಡಿ ಕೇಸಿಂದ ಇದು ಕಟ್ಕೊಳಕತ್ತಾರ ಇದನ್ನ. ಇದು ಸರ್ವೆ ನಂಬರ್ ಐತ್ರಿ, ಇನ್ನು ಪಂಚಾಯತ್ ಎಂಟ್ರಿ ಯಾವ ಆಗಿಲ್ಲ ರೀ ಇವು. ಇವು ಆಗಿಲ್ಲ ರೀ ಯಾವು. ಈಗಿದ್ರ ಮುಂಗೈ ಜೋರು ಮಾಡಿ ಇವ್ರು ಕಟ್ಕೊಳಕ್ ನಿಂತಾರ. ಇದು ಜಾಗ ನಂದು ಅದು ಇದು.
ಪರ್ಮಿಷನ್ ತೊಗೊಂಡ್ರ ಇದು ಮನೆ ಕಟ್ಟ?
ಪರ್ಮಿಷನ್ ಏನು ಯಾವ ಪರ್ಮಿಷನ್ ಅವ್ರಿಗೂ ಇಲ್ಲ, ನಮಗೂ ಇಲ್ಲ ರೀ. ಇನ್ನು ಪಂಚಾಯತಿಗೆ ಎಂಟ್ರಿನೇ ಆಗಿಲ್ಲ ಅವು. ಮುಂಗೈ ಜೋರು ಮಾಡಿ ಕೇಸಿಂದ ಅವ್ರು ಕಟ್ಕೊಳಕತ್ತಾರ. ಇದು ಜಾಗ ನಂದು ಅದ. ಈಗ ಒಂದು ತಿಂಗಳಾಯ್ತು, ಇಷ್ಟೇ ಕದ್ದಾಡ ಮಾಡ್ಕತ್ತಾರ. ಇದಕ್ಕೆ ಏನು ನ್ಯಾಯ ಕೊಡ್ತಾರೆ ನೀವು ಕೊಡ್ಬೇಕ್ರಿ ನಮಗೆ.
ಯಾರ ಹೆಸರಲ್ಲಿ ಅದು ಹೊಲ?
ಈ ಜಾಗ ನಮ್ಮ ಮಾವರ ಹೆಸರಲ್ಲಿ ಅದ್ರಿ ಇದು. ಇದು ನಮ್ಮ ಮಾವರ ಹೆಸರಲ್ಲಿ ಐತ್ರಿ. ಯಾರಿಗೆ ಯಾರ ಹೆಸರಲ್ಲೇ ಇಲ್ರಿ. ಈ ಪಂಚಾಯತಿಗೆ ಯಾರಿಗೂ ಎಂಟ್ರಿ ಇಲ್ಲ. ಇದು ಜಾಗ ಇರೋದು ನಮ್ಮ ಮಾವರ ಹೆಸರೇ. ಇದು ನಮ್ಮ ನೆಗೆಣಿ ರೀ ಕಟ್ಟಕತ್ತಿರೋದು ಇದು. ಇವು ನಮ್ಮ ನೆಗೆಡ್ಯಾರು ಸುಳ್ಳ ಮುಂಗೈ ಜೋರು ಮಾಡಿ ನಾವು ತೊಗೊಂಡಿವಿ ಅಂತ ಕೇಸಿ ಸುಳ್ಳು ಸುಳ್ಳು ಸ್ಟಾಂಪ್ ಬರ್ಸಿಟ್ಕೊಂಡ್ ಕೇಸಿಂದ ನಮ್ದು ಅಂತ ಕೇಸಿ. ನಾವು ಬೆಂಗಳೂರಾಗಿದ್ದೀವಿ 20 ವರ್ಷ 30 ವರ್ಷ ದುಡಿಯಕದೀವಿ ಅಲ್ಲಿ ಹೋಗಿ.
ಈಗ ಯಾವ
ತೊಗೊಂಡಿಲ್ರಿ, ಯಾವ್ದು ತೊಗೊಳಾರ್ದ ಮುಂಗೈ ಜೋರ್ ಮೇಲೆ ಕಟ್ಲಕತ್ತಾರ ಅವರು.
ತಹಶೀಲ್ದಾರ್ ಪರ್ಮಿಷನ್ ಕೊಡಲ್ಲ?
ಪರ್ಮಿಷನ್ ತೊಗೊಂಡಿಲ್ರಿ ಅವರು. ಹಾಂ, ಈ ನಮ್ಮ ಜಾಗದ ಮೇಲೆನೆ ಕಟ್ಟಕತ್ತಾರ ಅವರು. ಇದು ಕೂರ.
ನಿಮ್ಮ ಹೆಸರೇನು?
ದೇವಮ್ಮರಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.